ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ವಿಷಯ ಅಂದ್ರೆ, ನಾ ಹೇಳೋದು, ನೀವೇನಾರ ಫಸ್ಟ್ ಈ ವಿಡಿಯೋ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಂದು ಫಸ್ಟ್ ಪೇಮೆಂಟ್ ಬಂದ್ರೆ ನಾ ತಿರುಪತಿಗೆ ಹೋಗೋದನು, ಅದು ನನ್ನ ಜೊತೆ ಇರುವಂಥ ಸ್ನೇಹಿತರನ್ನ ಕರ್ಕೊಂಡು ಹೋಗೋದನು. ಮೂರರಿಂದ ಒಂದು ನಾಲ್ಕು ಮಂದಿ ಫಸ್ಟ್ ಪೇಮೆಂಟ್ ಬಂದ್ರೆ ತಿರುಪತಿಗೆ ಹೋಗೋದೈತಿ. ಯೂಟ್ಯೂಬ್ದಾಗ ಫಸ್ಟ್ ಪೇಮೆಂಟ್ ತೊಗೋಬೇಕಂತ ಭಾಳ ಆಸೆ ಐತಿ. ಆ ಆಸೆ ಈಡೇರ್ತೈತಿಲ್ಲೋ ಗೊತ್ತಿಲ್ಲ, ಆದರೂ ಕೂಡ ಆ ಪೇಮೆಂಟ್ ಬಂದ್ರೆ ತಿರುಪತಿಗೆ ಹೋಗ್ಬೇಕಂತ ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿರಿ. ಅದಕ್ಕೆ ಫಸ್ಟ್ ಪೈಲ ಹೋದಾಗ ದೇವ್ರ ಹತ್ರ ಬೇಡ್ಕೊಂಬಂದಿದ್ದ ಅದ. ಇನ್ನೊಮ್ಮೆ ಹೊಳ್ಳಿ ಬರುವಾಗ ನನ್ನ ನಿನ್ನ ನಿಂತೇಲೆ ತಿರುಪತಿಗೆ ಖಾಲಿ ಕೈಲೇ ಬರಾಕೆ ಬಿಡಬೇಡ, ಯೂಟ್ಯೂಬ್ದಾಗ ಒಂದು ಫಸ್ಟ್ ಪೇಮೆಂಟ್ ತೊಗೊಂಡು ಬರುವಂಗೆ ಮಾಡು ಅಂತ ತಿರುಪತಿ ಅಜ್ಜನ ಕಡೆ ಬೇಡ್ಕೊಂಬಂದನ್ರಿ. ಅದ್ರ ಸಂಬಂಧ ನಾ ನಿಮ್ಮ ಸಪೋರ್ಟು ಇದ್ರೆ ನಾ ಪಕ್ಕಾ ತಿರುಪತಿಗೆ ಹೋಗಾಕ ಫಸ್ಟ್ನೇ ಪೇಮೆಂಟ್ ಬರ್ತೈತಿ. ಈ ವಿಡಿಯೋ ಏನಾರ ನಿಮ್ಮ ಇಂತೇಲಿ ಬಂದಿರ ದಯವಿಟ್ಟು ಸಪೋರ್ಟ್ ಮಾಡಿರಿ, ಮರಿಬ್ಯಾಡ್ರಿ. ತಿರುಪತಿಗೆ ಹೋಗುವಾಗ ಒಂದು ಬ್ಲಾಗ್ ಚಾನಲ್ ಮಾಡೋದನು, ಅದು ಕೂಡ ನಿಮ್ಮಿಂದನ ಸಾಧ್ಯ ಆಕೈತಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಫಸ್ಟ್ ಪೇಮೆಂಟ್ ಬರೋ ಮಟಾನು ಈ ವಿಡಿಯೋ ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ.